ಎಸ್, ಗಣಿ ಹಗರಣದ ನಂತರ ಬಳ್ಳಾರಿಯಲ್ಲೂ ಕೂಡ ಮತ್ತೊಂದು ಹಗರಣ ಬೆಳಕಿಗೆ ಬಂದಿದೆ. ನೂರಾರು ಕೋಟಿಯ ಸ್ಪಾಂಜ್ ಐರನ್ ಲೂಟಿ ಹೊಡೆದಿದ್ದಾರೆ ದಂಧೆಕೋರರು. ಬಳ್ಳಾರಿಯಲ್ಲಿ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ ಪೊಲೀಸರು. ಬಳ್ಳಾರಿಯಲ್ಲಿ ಪೊಲೀಸರು ಬಿಗಿ ಮಾಡಿದ ಕೂಡಲೇ ಕಿಂಗ್ ಪಿನ್ಗಳು ಪರಾರಿ ಆಗಿದ್ದಾರೆ. ಲೋಕಾಯುಕ್ತ ಹಾಗೂ ಎಸ್ಐಟಿ ತನಿಖೆ ನಡೆಸುವಂತೆ ಕೋರ್ಟ್ಗೆ ಅರ್ಜಿ ಕೂಡ ಸಲ್ಲಿಕೆ ಮಾಡಿದ್ದಾರೆ ಮಾಡಿದ್ದಾರೆ. ಇಲ್ಲಿ ಗಣಿ ಹಗರಣದ ನಂತರ ಬಳ್ಳಾರಿಯಲ್ಲಿ ಕೂಡ ಈ ಹಗರಣ ಬೆಳಕಿಗೆ ಬಂದಿರೋದು ರೋಚಕ. ಯಾಕಂದ್ರೆ ನೂರಾರು ಕೋಟಿಯ ಸ್ಪಾಂಜ್ ಐರನ್ನ ಲೂಟಿ ಹೊಡೆದಿದ್ದಾರೆ ದಂಧೆಕೋರರು. ಪೊಲೀಸರು ಈಗ ಸರ್ಪಗಾವಲನ್ನೇ ಹಾಕಿದ್ದಾರೆ ಬಳ್ಳಾರಿಯ ಚೆಕ್ ಪೋಸ್ಟ್ ನಲ್ಲಿ. ಬಳ್ಳಾರಿಯ ಪೊಲೀಸರು ಈಗ ಬಿಗಿ ಮಾಡಿದ ಕೂಡಲೇ ಕಿಂಗ್ ಪಿನ್ಗಳು ಪರಾರಿಯಾಗಿದ್ದಾರೆ. ಈ ಬಗ್ಗೆ ಲೋಕಾಯುಕ್ತ ಹಾಗೂ ಎಸ್ಐಟಿ ತನಿಖೆ ನಡೆಸುವಂತೆ ಕೋರ್ಟ್ಗೆ ಅರ್ಜಿ ಕೊಡೋ ಸಾಧ್ಯತೆ ಕೂಡ ಇದೆ.